ಫಸ್ಟ್ ಎಲ್ಲರಿಗೂ ನಮಸ್ಕಾರ. ದೇವ್ರ ಪಿಕ್ಚರ್ಗೆ ಮೊದಲು ಒಂದು ಅದಕ್ಕೆ ಬೇರೆ ಅರ್ಥ ಇತ್ತು, ಅಂದರೆ ಸೆಕ್ಸ್ ಪಿಕ್ಚರ್ ಅಂತ ಹೇಳೋರು. ಆದರೆ ನಾನು ಈಗ ಎಲ್ಲ ಪಿಕ್ಚರ್ ದೇವ್ರ ಪಿಕ್ಚರ್ ಮಾಡ್ತೀನಿ, ಆದರೆ ಯಾವ ಸೆಕ್ಸ್ ಪಿಕ್ಚರ್ ಅಲ್ಲ, ಒರಿಜಿನಲ್ ದೇವ್ರ ಪಿಕ್ಚರು. ಅದು ಕ್ಲಾರಿಫಿಕೇಶನ್ ಬೇಕಾಗಿತ್ತು. ಒರಿಜಿನಲ್ ದೇವರು, ಭಕ್ತಿ ಪ್ರಧಾನ ಚಿತ್ರಗಳೆಲ್ಲ ಮೈಥಾಲಜಿ ಆಗಿರೋದು, ಹಿಸ್ಟಾರಿಕಲ್ ಆಗಿರೋದು, ಪೌರಾಣಿಕ ಚಿತ್ರಗಳು, ಐತಿಹಾಸಿಕ ಹಾಗೂ ಪೌರಾಣಿಕ ಚಿತ್ರಗಳು ಪಕ್ಕ ಅದ್ರ ಬಗ್ಗೆ ನಾನು ಮಾಡ್ತಾ ಇದ್ದೀನಿ. ಈಗ ನಮ್ಮ ಸ್ವಾಮಿಯವರು ಅದ್ಭುತವಾದ ನಿರ್ದೇಶಕರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕುಮಾರ್ ಅವರು ನಮ್ಮ ಆತ್ಮೀಯರು, ನಮ್ಮ ಈ ಫಿಲಮ್ ಚೇರ್ಮನ್ ಅವರು ಸೆಕ್ಟರ್ ಕಮಿಟಿ ಅವರ ಸದಸ್ಯರಾಗಿದ್ದಾರೆ. ತುಂಬ ಅದ್ಭುತವಾಗಿ ಅವರ ಕೆಲಸ ಇದೆ. ಇಬ್ಬರದ್ದು ಒಳ್ಳೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಯಾಕಂದರೆ ಟೀಸರ್ ನೋಡಿದಾಗ ಅಂದ್ಕೊಂಡೆ ನಾನು, ಬಹುಶಃ ಇನ್ಮೇಲೆ ಯಾವುದೋ ಇವಾಗ ಹೊಸ್ತ ಬಂದಿಲ್ಲ pen drive, Prajwal pen drive, ಅದು ಕಮ್ಮಿ ಆಗುತ್ತೆ, ಈ ಸ್ವಲ್ಪ ಜಾಸ್ತಿ ಆಗ್ಬೋದು ಇವಾಗ. ಅದನ್ನ ಯಾರು ನೋಡೋಕೆ ಹೋಗಲ್ಲ, ಇದು ನೋಡ್ತಾರೆ. ಅಂದರೆ ಅದನ್ನು ಆ ಥರ ಹೇಳ್ತಾ ಇಲ್ಲ, ತುಂಬ ಚೆನ್ನಾಗಿ ಇವತ್ತಿನ ಮಸಾಲೆ ಏನು ಬೇಕು, ಜನನ ಟ್ರ್ಯಾಕ್ ಯಾವ ರೀತಿ ಥಿಯೇಟ್ರಿಗೆ ಎಳಿಬೇಕು ಅದನ್ನು ನೀವು ಮಾಡಿದಿರಿ, ಅದು ಬೇಕದು. ಇಲ್ಲಾಂದ್ರೆ ಜನ ಬರಲ್ಲ. ಯಾಕಂದರೆ ಪ್ರಥಮ್ ಸರ್ ಹೇಳಿದ್ರು, ಗೌರೀಶ್ ಸರ್ ಹೇಳಿದ್ರು, ಎಲ್ಲ ಹೇಳಿದ್ರು, ಇವತ್ತು ಜನಕ್ಕೆ ಬೇಕಾಗಿ ನಾವು ಕೊಡ್ಬೇಕಷ್ಟೇ. ನಾವು ಬೇಕಾಗಿರೋದು ಕೊಟ್ಟರೆ ಜನ ತಗೊಳಲ್ಲ. ಅವ್ರಿಗೆ ಏನು ಬೇಕು ನಾವು ಅದನ್ನು ಕೊಡಬೇಕು. ಇವಾಗ ಹೋಟ್ಲಿಗೆ ಹೋಗ್ತೀವಿ, ಹೋಟ್ಲಿಗೆ ಹೋದಾಗ ನಮ್ಗೇನು ಬೇಕು ಕೇಳ್ತೀವಿ, ಇಡ್ಲಿ ಕೇಳ್ತೀವಿ, ಮಸಾಲೆ ಕೇಳ್ತೀವಿ, ಏನು ಬೇಕು ಅವ್ನು ಮಾಡಿ ಹೇಳಿದ್ ನಾವು ತಿನ್ನೋ ಸಾಧ್ಯ ಇಲ್ಲ. ಅದೇ ರೀತಿ ಜನ ಆಡಿಯನ್ಸ್ ಅವರೇ ಕಿಂಗು. ಇವತ್ತು ನಾವು ಪ್ರೊಡ್ಯೂಸರು ಅಲ್ಲ, ನಿರ್ದೇಶಕ ಅಲ್ಲ, ಯಾರು ಅಲ್ಲ, ಒಬ್ಬ ಕಿಂಗ್ ಅಂದರೆ ಫಿಲಮ್ ಮೇಕರ್ ಅಂದರೆ ನಿಜವಾಗ್ಲೂ ಒಬ್ಬ ಪ್ರೇಕ್ಷಕ. ಅವನು ಒಪ್ಪಿದ್ರೆ ಮಾತ್ರ ಒಬ್ಬ ನಿರ್ದೇಶಕ ಉಳಿತಾನೆ, ನಿರ್ಮಾಪಕ ಉಳಿತಾನೆ, ಇಡೀ ಚಿತ್ರರಂಗ ಉಳಿತದೆ. ಹಾಗಾಗಿ ನಾವು ಪ್ರೇಕ್ಷಕರಿಗೆ ಏನು ಬೇಕು ಅದನ್ನು ನಾವು ಕೊಡಬೇಕಷ್ಟೆ. ಹಾಗಾಗಿ ಪ್ರೇಕ್ಷಕರ ಹೊರತಾಗಿ ಸಿನಿಮಾ ರಂಗ ಇಲ್ಲ, ಪ್ರೇಕ್ಷಕನೇ ಮೂಲ, ಅವನೇ ದೇವರು. ಹಾಗಾಗಿ ಅಣ್ಣವ್ರು ಅದೇ ಹೇಳ್ತಿದ್ರು, ಪ್ರೇಕ್ಷಕ ದೇವರು ಅಂತ ಅದೇ ಅವ್ರು ಕರೀತಾ ಇದ್ದಿದ್ದು. ಪ್ರೇಕ್ಷಕರ ಅಷ್ಟು ಬೆಲೆ ಇದೆ. ಇವತ್ತು ನಾವು ಪ್ರೇಕ್ಷಕರು ನಾವು ಕರಿಬೇಕು. ಒಂದು ನೀವು ಕೇಳಿದ ಪ್ರಶ್ನೆ, ಯಾಕೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ. ಮೊದಲು ಚಿತ್ರಮಂದಿರ ದೊಡ್ಡ ಥಿಯೇಟ್ರ್ ಇತ್ತು, ಇಡೀ ಕುಟುಂಬ ಸಿನಿಮಾಗೆ ಹೋಗ್ತಿತ್ತು ಅವಾಗ. ನಾ ಕಂಡಂಗೆನೆ ಒಂದು ಸಿನಿಮಾ ನೋಡ್ಬೇಕಂದ್ರೆ ಒಂದು ನೂಕು ನೂಕಲು, ನಾವು ಬಟ್ಟೆ ಹಾಕೊಂಡಿದ್ದೀನಿ ನಾನು ಕೂಡ ಚಿತ್ರ ನಮ್ಮ ಟೆಂಟಲ್ಲಿ ಅವಾಗ ಬಡವನಹಳ್ಳಿ ನಮ್ಮೂರು, ಅಲ್ಲಿ ಟೆಂಟು ರಾಜ್ಕುಮಾರ್ ಸಿನಿಮಾ ಬಂದು ಅಂದ್ರೆ ಕ್ಯೂ, ಅಲ್ಲಿ ನಾವು ಕುತೂಹಲ ಹೋಗ್ಬೇಕು ಅಂತ ಆ ಇದ್ರೊಳಗೆ ಬೇಲಿಸಿ ಹಾಕೊಂಡು ಜನ ಥಿಯೇಟರ್ದೆಲ್ಲ ಅದೆಲ್ಲ ಹೋಗಿದ್ದೀವಿ ನಾವು. ಯಾಕಂದ್ರೆ ಅನುಭವ ಇತ್ತು ನಮಗೆ, ಅಷ್ಟು ಕ್ಯೂರಿಯಾಸಿಟಿ ಇತ್ತು ಅವಾಗ. ಈಗ ಹಂಗಿಲ್ಲ. ಇವಾಗ ಸಿನಿಮಾ ಅಂದ್ರೆ ಜನಕ್ಕೆ ಏನೋ ಒಂದು ಮುಜುಗರ. ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ನನಗೆ ಬೇಜಾರಾಗುತ್ತೆ, ಕನ್ನಡ ಸಿನಿಮಾ ಅಂದ್ರೆ ಯಾಕೋ ಮೂಗುರಿದ್ದಾರೆ ಕೆಲವು ಕಡೆ. MG ರೋಡಲ್ಲಿ ಹೋದ್ರೆ what Kannada movie, I don't like, come on class go to movie, this is ಇದು ಆಗ್ತಾ ಇದೆ. ಯಾಕೆ ಅರ್ಥ ಆಗ್ತಾ ಇಲ್ಲ? ನಮ್ಮ ನಿರ್ದೇಶಕರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಾ? ಎಲ್ಲರೂ ಮಾಡ್ತಾರೆ. ಯಾವ ನಿರ್ದೇಶಕನು ಸಿನಿಮಾ ಸೋಲ್ಬೇಕು, ಕೆಟ್ಟದಾಗಿರ್ಬೇಕು ಅಂತ ಯಾರೂ ಮಾಡಲ್ಲ. ಯಾವ ನಿರ್ಮಾಪಕರು ಅಷ್ಟೇ, ನನ್ನ ಸಿನಿಮಾ ಗೆಲ್ಲಬೇಕು, ನನ್ನ ಸಿನಿಮಾ ಚೆನ್ನಾಗಿರ್ಬೇಕು ಅಂತ ಹಗಲು ರಾತ್ರಿ ಕಷ್ಟಪಡ್ತಾರೆ. ಯಾರೇ ನಿರ್ದೇಶಕ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಕಲಾವಿದರಾಗಿರ್ಬೋದು, ನಾವು ಸೋಲ್ಬೇಕು ಅಂತ ಯಾರೂ ಮಾಡಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಈಗ ನಾನು ಮೊದಲೇ ಹೇಳ್ಬೇಕಾಗಿರೋದು ನಿಮ್ಮ ಮೀಡಿಯಾದವರಿಗೆ, ದಯವಿಟ್ಟು ನಿಮ್ಮಿಂದ ಅರ್ಧ ಚಿತ್ರರಂಗ ಉಳಿಬೇಕಾಗಿದೆ. ನೀವು ಎಷ್ಟು ಪ್ರಚಾರ ಕೊಡ್ತೀರಿ, ಎಷ್ಟು ನೀವು ಅದರ ಬಗ್ಗೆ ಸಿನಿಮಾ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ ಮನು ಅವರಿಗೆ, ಮನು ನಿದ್ದೆ ಮಾಡ್ತಾ ಇದ್ದಾರೆ ಅಂತಾನೆ. ಏ ಇಲ್ಲ ಇಲ್ಲ, ಅವ್ರಿಗೆ ಚಿಂತನೆ ಮಾಡ್ತಾ ಇದ್ದಾರೆ ಸಿನಿಮಾ ಹೇಗೆ ಉಳಿಸ್ಬೇಕು.
ಇಲ್ಲ ಇಲ್ಲ, ನಿದ್ದೆ ಮಾಡ್ತಾಯಿದ್ರು ಅವ್ರ ಕ್ಯಾಮ್ರಾ ಓಡ್ತಾ ಇರ್ತದೆ. ಹಾಗಾಗಿ ಸ್ವಾಮಿಯವರು ಅದ್ಭುತವಾಗಿ ಚಿತ್ರ ಮಾಡಿದ್ದಾರೆ. ಹಾಗೆ ಕುಮಾರ್ ಸರ್ ಕೂಡ ತುಂಬ ಅದ್ಭುತವಾಗಿ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ. ಈ ಚಿತ್ರ ಇನ್ನೂ ಗೆಲ್ಲಿ. ಯಾಕಂದರೆ ಇದರಲ್ಲಿ ನಿಖಿತ್ ಅವರು ಕೂಡ ನಮ್ಮ ಗಂಗೆ ಗೌರಿ ಸಿನಿಮಾದಲ್ಲಿ ಒಂದು ಗಂಗೆ ಪಾತ್ರ ಮಾಡಿದ್ದಾರೆ. ಅಲ್ಲಿ ಗಂಗೆ ದೇವತೆ, ಇಲ್ಲಿ ಗೊತ್ತಿಲ್ಲ, ಇಲ್ಲೊಂದು ವಿಚಿತ್ರವಾಗಿದ್ದಾರೆ.
ಇಲ್ಲಿ ಲವರ್ ಬಾಯ್ ತರ, lover boy girl.
Lover boy.
Lover boy girl girl.
ಅಲ್ಲಿ ದೇವ
ಲವರ್ ಗರ್ಲ್, ಬಾಯ್ ಆಗಲ್ಲ.
ಲವರ್ ಬಾಯ್ಗೆ
ಆ ಹುಡುಗಿದು ಜೆಂಡರ್ನೇ ಚೇಂಜ್ ಮಾಡ್ಬಿಡಿ.
ಲವರ್ ಬಾಯ್ಗೆ ಗರ್ಲ್.
ಹಂಗೆ ಹೇಳ್ಬೇಕು.
ಲವರ್ ಬಾಯ್ಗೆ ಗರ್ಲ್.
ಲವರ್ ಗರ್ಲ್ ಅಷ್ಟೇ.
ಬಾಯ್ ಗರ್ಲ ಬಾಯ್ಗ.
ಬಾಯ್ ಬಾಯ್.
ಓಕೆ, ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಸರ್. ನಿಖಿತಾ ಅವರೇ, ತುಂಬ ಚೆನ್ನಾಗಿ ಮಾಡಿದ್ದೀರಿ. ಗಂಗೆ ಗೌರಿನ ಮೀರ್ಸುತ್ತೆ ಅಂದ್ಕೊಂಡಿದ್ದೀನಿ ನಾನು. ಗಂಗೆ ಗೌರಿ ದೇವ್ರ ಸಿನಿಮಾ ಅದು, ಏನು ಬರ್ತಾರೋ ಗೊತ್ತಿಲ್ಲ, ಎಲ್ಲಿ ಮಾತ್ರ ಜನ ಪೌರಾಣಿಕ ಸಿನಿಮಾ. ಹಾಗಾಗಿ ದಯವಿಟ್ಟು ಈ ಇಡೀ ಟೀಮಿಗೆ ಒಳ್ಳೆಯದಾಗಲಿ, ಅತಿ ಹೆಚ್ಚು ಇನ್ನೂ ಸಿನಿಮಾಗಳು ಮಾಡಲಿ ನಮ್ಮ ಕುಮಾರ್ ಸರ್ ಅವರು ಹಾಗೂ ಸ್ವಾಮಿ ಸರ್ ಅವರು. ಅದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ ಈ ಚಿತ್ರದ ಮೇಲೆ ಇರಲಿ ಅಂತೇಳಿ.